ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಬುಧವಾರ ಈವ್ನಿಂಗ್ ವ್ಲಾಗು. ಒಂದು 6:30 7 ಗಂಟೆ ಆಗಿತ್ತು ಸುಮಾರು. ನಾನು ಯಾವುದೇ ವ್ಲಾಗು ಮಾಡಲಿಲ್ಲ ಮಧ್ಯಾಹ್ನ. ಅಂದರೆ ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನಾನು ಇದು ಫ್ರಿಜ್ ಕ್ಲೀನೇ ಮಾಡಲಿಲ್ಲ. ಹೇಳಿದ್ನಲ್ಲ, ಸ್ವಲ್ಪ ಗಂಟ್ಲು ಕಟ್ಟಿತ್ತು, ಸ್ವಲ್ಪ ಜ್ವರ ಹುಷಾರಿಲ್ದಂಗೆ ಆಗಿತ್ತು ಅಂತ. ಅದಕ್ಕೆ ಮಾತ್ರೆ ತೊಗೊಂಡು ನೈಟ್ ನಿದ್ದೆ ಇರಲಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಮಧ್ಯಾಹ್ನ ಎದ್ದಿದ್ದೆ, ಏನೂ ಮಾಡಲಿಲ್ಲ ನಾನು. ನಾಳೆ ಮಾಡೋಣ ಅಂತ ಸುಮ್ಮನಾಗಿದ್ದೀನಿ. ನೋಡೋಣ ಯಾವಾಗಾಗುತ್ತೋ, ಟ್ರೈ ಮಾಡ್ತೀನಿ. ನಾಳೆ ಇಲ್ಲ ನಾಡಿದ್ದಷ್ಟರಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ಳೇಬೇಕು ಫ್ರಿಜ್ನ. ಆಲ್ಮೋಸ್ಟ್ ಎಲ್ಲ ಕ್ಲೀನಾಗೇ ಇದೆ. ಒಂದೊಂದು ರ್ಯಾಕ್ ತೆಗೆದು ತೆಗೆದು ಕ್ಲೀನ್ ಮಾಡಿಕೊಂಡ್ರೆ 5 ನಿಮಿಷದ ಕೆಲಸ ಆಗೋಗುತ್ತೆ. ಹಾಗೆ ಮಧ್ಯಾಹ್ನ ಎಲ್ಲ ಮಲಗಿದ್ದು ಎದ್ದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಕೊಟ್ಟೆ. ಸಂಜೆ ಕಸ ಗುಡಿಸಿ ನೆಲ ಇದು ಪಾತ್ರೆಗಳೆಲ್ಲ ಇದ್ವು, ಅವನ್ನೆಲ್ಲ ಪಾತ್ರೆಗಳೆಲ್ಲ ತೊಳೆದು ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ. ಮಿಷಿನ್ಗೆ ಹಾಕಿ ಸ್ವಲ್ಪ ಹ್ಯಾಂಡ್ ವಾಶ್ ಇತ್ತು, ಅವನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಹಾರಾಕ್ಬಿಟ್ಟು ಬಂದು ನನ್ನ ತಂಗಿ ಮಗಳಿಗೆ ಸ್ನಾನ ಮಾಡಿಸ್ಕೊಬೇಕಿತ್ತು. ಹಂಗೆ ಅವಳೇನು ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, ಅವಳಿಗೆ ಸ್ನಾನ ಮಾಡಿಸ್ಕೊಂಡು ಆಮೇಲೆ ನಾನು ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡಿ ಒಂದು ಅರ್ಧ ಗಂಟೆ ಸುಮ್ಮನೆ ಕೂತಿದ್ವಿ. ಕಾಫಿ ಮಾಡ್ಕೊಂಡು ಕುಡಿದು ಟಿವಿ ಗಿವಿ ನೋಡ್ಕೊಂಡು ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇರೆ ಯಾವುದೇ ವೀಡಿಯೋ ಮಾಡೋಕ್ಕಾಗಿಲ್ಲ, ಬರೀ ಅದೇ ಗುಡಿಸೋದು ಒರೆಸೋದು ಏನು ತೋರಿಸೋದು ಅಂತ ಏನು ಮಾಡೋಕ್ಕೋಗಲಿಲ್ಲ. ಇವಾಗ ನೋಡಿ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಮೊಟ್ಟೆ ಸಾರು ಮಾಡೋಣ ಅಂತ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ ಅಷ್ಟೇ. ಮಧ್ಯಾಹ್ನ ಸಾಂಬಾರಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಊಟ ಆಯಿತು. ಇವಾಗ ಅದಕ್ಕೆ ನೈಟ್ ಊಟಕ್ಕೆ ಮೊಟ್ಟೆ ಸಾರು ಮಾಡ್ಕೊಳ್ಳೋಣ ಅಂತ. ನಾವು ಬುಧವಾರ ಮಾತ್ರ ತಿನ್ನೋದು. ಬುಧವಾರ ಮತ್ತು ಶುಕ್ರವಾರ ತಿಂತೀವಿ. ಶುಕ್ರವಾರ, ಮಂಗಳವಾರ ತಿನ್ನಲ್ಲ, ಭಾನುವಾರ ಒಂದು ದಿವಸ ಅಷ್ಟೇ ತಿನ್ನೋದು. ಈ 3 ದಿವಸದಲ್ಲಿ ಮಾಡಬೇಕು ಅಂದರೆ ಮಾಡ್ಕೊಂಬಿಡ್ತೀವಿ, ಇಲ್ಲಾಂದರೆ ಬೇರೆ ದಿವಸ ಯಾವುದು ಮಾಡೋಕ್ಕೋಗಲ್ಲ. ಮಂಗಳವಾರ ತಿನ್ನಲ್ಲ, ಸೋಮವಾರ ತಿನ್ನಲ್ಲ, ಗುರುವಾರ ತಿನ್ನಲ್ಲ, ಹಾಗೆ ಶನಿವಾರನೂ ತಿನ್ನಲ್ಲ ನಾವು. ಈ ಇರೋ 3 ದಿವಸದಲ್ಲಿ ಏನಾರು ಟೈಮ್ ಇತ್ತು ಅಂದರೆ ಮಾಡ್ಕೊತೀವಿ. ಅದಕ್ಕೆ ಇವಾಗ ಮೊಟ್ಟೆ ಸಾರೇ ಮಾಡೋಣ, ಇವತ್ತು ಬುಧವಾರ ಇತ್ತಲ್ಲ, ಅದಕ್ಕೆ ಮೊಟ್ಟೆ ಸಾರೇ ಮಾಡೋಣ ಅಂತ. ಹಾಗೆ ಫಿಶ್ಶು ತರಿಸ್ತೀನಿ ಅಂತ ಹೇಳಿದರು, ಫಿಶ್ ತೊಗೊಂಬರ್ತೀನಿ ನನ್ನ ತಂಗಿ ಮಗಳಿಗೆ ಇಷ್ಟ ಅಲ್ಲ, ಅದಕ್ಕೆ ಅದನ್ನು ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಅದಕ್ಕೆ ಮೊಟ್ಟೆ ಸಾರು ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಒಂದು ಕಡೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಂದೇ ಒಂದು ಚಿಕ್ಕದು ಟೊಮೆಟೊ ಹಾಕೋತಾ ಇದ್ದೀನಿ. ಹಂಗೆ ಚಕ್ಕೆ ಲವಂಗ, ಇನ್ನೊಂದು ಕಡೆ ಇದು ಶುಂಠಿ ಇಟ್ಕೊಂಡಿದ್ದೀನಿ. ಇವಾಗ ಕಾಯಿ ಒಂಚೂರು ಕಟ್ ಮಾಡ್ಕೊತಾ ಇದ್ದೀನಿ. ಹಂಗೆ ಇದು ಕಡಲೆ ಒಂದು ಸ್ವಲ್ಪ, ಗಸಗಸೆ ಇಷ್ಟು ಇದಕ್ಕೆ ಹಾಕ್ಕೊತೀನಿ. ನೋಡಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಂಗೆ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಸಾಲೆ ರುಬ್ಬಕ್ಕೆ ಅಂದರೆ ಹುರ್ಕೊತೀನಿ ಫಸ್ಟು, ಹುರಿದ್ಬಿಟ್ಟು ಆಮೇಲೆ ಮಸಾಲೆ ರುಬ್ಕೊತೀನಿ. ಇವಾಗ ಕಾಯಿ ಮತ್ತು ಕಡಲೆ ಹಾಕಿದ್ದೀನಲ್ಲ, ಅದ್ರ ಜೊತೆಗೆ ಗಸಗಸೆನೂ ಹಾಕ್ಕೊಬೇಕು ಸ್ವಲ್ಪ, ಸಾರು ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಅಂತ. ಇವಾಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಹುರ್ಕೊಬೇಕು. ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸು ಹಾಕ್ಕೊಂಡ್ರೆ ಮೊಟ್ಟೆ ಸಾರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು, ಅದಕ್ಕೆ ಮೆಣಸು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇನ್ನೊಂದು ಕಡೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಬಿಸಿಯಾಗಿ ಮಾಡೋಕ್ಕೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಇವಾಗ ನಾನೆಲ್ಲ ಎತ್ತಿಟ್ಕೊಂಡಿದ್ದೆಲ್ಲ ಸಾಮಾನು ಅವೆಲ್ಲನೂ ಹುರ್ಕೊಂಬಿಡ್ತೀನಿ. ಒಂದು ರೌಂಡ್ ಹುರ್ಕೊಂಬಿಟ್ರೆ ಏನು ಹಸಿ ಸ್ಮೆಲ್ ಬರಲ್ಲ ಅಂತ ಅಷ್ಟೇ. ಫಸ್ಟು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇನ್ನು ಮಿಕ್ಕಿದ್ದೆಲ್ಲನೂ ಒಂದು ಲೈಟ್ ಲೈಟಾಗಿ ಹುರ್ಕೊಂಡ್ರೂ ಏನೂ ಆಗಲ್ಲ. ಈರುಳ್ಳಿ ಅಂತೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಅಚ್ಕಾರದ ಪುಡಿ ಹಾಕ್ತೀನಿ. ಲಾಸ್ಟ್ ಟೈಮ್ ನಮ್ಮಮ್ಮ ಇದು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿದರು, ಅದು ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಇವತ್ತು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಒಣಮೆಣ್ಸಿನ್ಕಾಯಿ ಮತ್ತು ಇದು ಟೊಮ್ಯಾಟೊ, ಬೆಳ್ಳುಳ್ಳಿ, ಹಾಗೆ ಶುಂಠಿ ಮತ್ತು ಇದು ಚಕ್ಕೆ ಲವಂಗ ಇಷ್ಟನ್ನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಕಾಯಿ, ಕಡಲೆ, ಮೆಣಸು ಮತ್ತು ಇದು ಗಸಗಸೆ ಇತ್ತಲ್ಲ ಅದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಜಾರ್ಗೆ ಹಾಕೋವಾಗ ಹಂಗೆ ಒಂದು ಸ್ವಲ್ಪ ಇದು ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊತೀನಿ ಅಷ್ಟೇ. ಇದು ನಾರ್ಮಲ್ ಮೆಥಡ್. ಇದನ್ನು ಒಂದು ಸ್ವಲ್ಪ ಮೆಣಸು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮೊಟ್ಟೆ ಸಾರಿಗೆ ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲಾಂದರೆ ನಾರ್ಮಲಾಗಿ ನಾನು ಇದು ಒಣಮೆಣ್ಸಿನ್ಕಾಯಿ ಹಾಕೋ ಬದಲು ಅಚ್ಕಾರದ ಪುಡಿ ಹಾಕೋತಿದ್ದೆ. ಇವತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಒಂದೊಂದು ಥರ, ಪುಡಿ ಇದ್ದಾಗ ಪುಡಿ ಹಾಕೋತೀನಿ, ಇಲ್ಲಾಂದರೆ ಮೆಣಸಿನ್ಕಾಯಿ ಹಾಕೋತೀನಿ. ಆ ಥರ ನಾನು ಯಾವಾಗ ಮಸಾಲೆ ಸಾರು ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಅಚ್ಕಾರದ ಪುಡಿ ಬೇಕಾದ್ರೆ ಹಾಕ್ಕೊಬೋದು. ಇವಾಗ ನೋಡಿ, ಇಷ್ಟು ಹಾಕ್ಕೊಂಡು ಒಂದು 2-2.5 ಸ್ಪೂನಷ್ಟು ಅಷ್ಟೇ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಆಮೇಲೆ ಹಂಗೆ ಮೊಟ್ಟೆ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಇವಾಗ ನೋಡಿ, ಇವಾಗ ತಕ್ಕೋತಾ ಇದ್ದೀನಿ. ಮಿಕ್ಸಿ ಎಲ್ಲ ತೊಗೊಂಡು ಹಾಗೆ ರುಬ್ಕೊತೀನಿ. ಅದು ನಮ್ಮದು ಕೆಳಗಡೆ ಇಟ್ಟಿರ್ತೀವಲ್ಲ ಮಿಕ್ಸಿ, ಅದನ್ನು ಹಂಗೆ ತೊಗೊತಾ ಇದ್ದೀನಿ. ಮಿಕ್ಸಿ ತೊಗೊಂಡು ಹಂಗೆ ಒಂದು ಸ್ವಲ್ಪ ರುಬ್ಕೊಂಬಿಟ್ರೆ ಮಸಾಲ ರೆಡಿಯಾಗುತ್ತೆ. ಇವತ್ತಂತೂ ಏನೂ ಕೆಲಸವನ್ನೇ ಮಾಡಿಲ್ಲ. ನಿನ್ನೆಯಿಂದ ನಾನು ಹುಷಾರಿಲ್ಲ ಅಂದ್ಕೊಂಡು ಇದು ಮಾಡಬೇಕಾಗಿರೋ ಫ್ರಿಜ್ ಕ್ಲೀನಿಂಗು ಅವೆಲ್ಲನೂ ಹಂಗೆ ಬಿಟ್ಟಿದ್ದೀನಿ. ಹಂಗೇನೆ ಸ್ವಲ್ಪ ಬಚ್ಚಲ ಮನೆ ಎಲ್ಲನೂ ಉಜ್ಜಬೇಕು, ಟೈಲ್ಸ್ ಎಲ್ಲನೂ. ಅದು ನೋಡೋಣ ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ, ಅಂದ್ಕೊಳ್ತಾ ಇದ್ದೀನಿ ಅಷ್ಟೇ. ಮಾಡಬೇಕು, ಮಾಡಲೇಬೇಕು ಅಂತ. ಮಾಡಲೇಬೇಕು ಒಟ್ಟಿನಲ್ಲಿ ಶನಿವಾರದೊಳಗಡೆ ಇಷ್ಟು ಕೆಲಸ ಮಾಡ್ಕೊಬೇಕು. ಮತ್ತು ಇದು ದೇವ್ರ ಮನೆಗೆ ಹಾಕಿರೋ ಹಾರಗಳು ಸಣ್ಣದು, ಅಂದರೆ ಬಾಗ್ಲಿಗೆ ಹಾಕಿರ್ತೀವಲ್ಲ ತೋರಣ ಅಂಥವು ಎಲ್ಲನೂ ತೆಗೆದ್ಬಿಟ್ಟು ಅವನು ತೊಳಿಬೇಕು. ಅಂದರೆ ಮಾಡಿದ್ರೆ ಹಿಡಿದ್ರೆ ಇಟ್ಕೊತೀನಿ. ಇವಾಗ ನನ್ನ ತಂಗಿ ಮಗಳು ಎಲ್ಲರೂ ಇದ್ರಲ್ಲ, ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತ ಸುಮ್ಮನಾಗಿದ್ದೀನಿ. ನೋಡೋಣ ಹೆಂಗಾಗುತ್ತೋ ಹಂಗೆ. ಇವಾಗ ನೋಡಿ, ಮಸಾಲೆನೂ ರುಬ್ಕೊತಾ ಇದ್ದೀನಿ. ನುಣ್ಣಗೆ ಚೆನ್ನಾಗಿ ರುಬ್ಕೊಬೇಕು ಮೊಟ್ಟೆ ಸಾರಿಗೆ, ಇಲ್ಲಾಂದರೆ ತರ್ತರಿ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ ಅಷ್ಟೇನು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಅದನ್ನು ಜಾರೆಲ್ಲ ತೆಗ್ದಿಟ್ಬಿಟ್ಟು ಮಿಕ್ಸಿಯೆಲ್ಲ ಅದ್ರ ಎಲ್ಲಿತ್ತೋ ಅಲ್ಲಿ ಇಟ್ಬಿಟ್ಟು ಇವಾಗ ಇನ್ನೊಂದು ಕಡೆ ಪ್ಯಾನ್ ಬಿಸಿಗೆ ಇಟ್ಬಿಟ್ಟು, ಬಾಣಲಿ ಬಿಸಿಗೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಸಿವೆ ಬೇಕಾದ್ರೆ ಕರ್ಬೇವಿನ ಸೊಪ್ಪು ಏನಾರು ಹಾಕ್ಕೊಬೋದು. ನಾನೇನು ಹಾಕ್ತಾಯಿಲ್ಲ, ಬರೀ ಈರುಳ್ಳಿ ಅಷ್ಟೇ ಒಗ್ಗರಣೆಗೆ ಹಾಕ್ಕೊಂಡು ಇವಾಗ ನಾನು ಇದು ರುಬ್ಕೊಂಡಿದ್ದೀನಲ್ಲ ಮಸಾಲ, ಅದನ್ನಷ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು 5 ನಿಮಿಷ ಒಂದು 2-3 ನಿಮಿಷ ಹುರ್ಕೊತೀನಿ ಹಸಿ ವಾಸನೆ ಹೋಗಲಿ ಅಂತ. ಆಲ್ಮೋಸ್ಟು ಹಸಿ ವಾಸನೆ ಇರೋಲ್ಲ, ಯಾಕಂದರೆ ಎಲ್ಲನೂ ಹುರ್ಕೊಂಡಿರ್ತೀವಲ್ಲ. ಸುಮ್ಮನೆ ಹಂಗೆ ಒಂದು 5 ನಿಮಿಷ ಬಾಡಿಸ್ಕೊಬೇಕು. ಒಂದು 2-3 ನಿಮಿಷ ಬಾಡಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕೂಡಿಸ್ಕೊಂಡ್ರೆ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು ಅಷ್ಟೇ ನೀರು. ನಾನೇನು ಜಾಸ್ತಿ ಹಾಕ್ಕೊಳ್ಳಲ್ಲ, ನಾನು ಇವತ್ತು ಮಾಡ್ಕೊತಾ ಇದ್ದೀನಿ, ನಾಳೆ ತಿನ್ನಲ್ಲ ಏನಿಲ್ಲ, ಸ್ವಲ್ಪನೇ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಇವಾಗ ನೋಡಿ ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಇನ್ನೊಂದು ಸ್ವಲ್ಪ ಹಾಕೋತೀನಿ ಅಷ್ಟೇ ನೀರು. ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಕುದ್ದ ಮೇಲೆ ಮೊಟ್ಟೆ ಹಾಕ್ಕೊಂಡ್ರೆ ಮೊಟ್ಟೆ ಸಾರು ರೆಡಿ ಆಗುತ್ತೆ. ನೋಡಿ ಇವಾಗ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ನನಗೆ, ಸಾಕು. ನಂಗೆ ಸಾಂಬಾರೇನು ಜಾಸ್ತಿ ಏನು ಇಟ್ಕೊಂಡು ಎಲ್ಲ ಮಾಡೋಕ್ಕೋಗಲ್ಲ. ಫ್ರಿಜ್ಜಲ್ಲೆಲ್ಲ ಇಟ್ಟರೆ ಸುಮ್ಮನೆ ವೇಸ್ಟ್, ಅದು ತಿನ್ನೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಅದಕ್ಕೇ ನಾನೇನು ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳಲ್ಲ. ಒಂದು ಸ್ವಲ್ಪ ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಒಂದೊಂದೇ ಮೊಟ್ಟೆ ಒಡೆದು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು. ಕುದ್ದ ಮಸಾಲೆ, ಆಮೇಲೆ ಮೊಟ್ಟೆ ಒಡೆದು ಹಾಕ್ಕೊಬೇಕು. ಸೈಡಿಗೆ ಒಂದೊಂದೇ ಒಂದೊಂದೇ ಜಾಗ ಇರೋ ಕಡೆ ಎಲ್ಲ ಹಾಕ್ಕೊಂಡು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ ವಾಯ್ಸ್ ಓವರ್ ಕೊಡೋಕ್ಕೂ ನಮ್ಮ ಮನೇಲಿ ಎಷ್ಟು ಸೌಂಡು. ಇನ್ನೂ ಕೊನೆ ತಂಗಿ ಮಗಳು ಬಂದಿರೋದು ಒಬ್ಬಳೇ. ಅದು ನಿನ್ನೆ ಅವರೇನೋ ಸಾಮಾನು ತೊಗೊಂಡೋಗೋಕ್ಕೆ ಬಂದಿದ್ದರು, ಅದು ಬಿಟ್ಟೋಗಿರೋದಷ್ಟೇ. ಇಷ್ಟು ಸೌಂಡ್ ಮಾಡ್ತಾರೆ. ಇನ್ನೊಬ್ಬಳು ತಂಗಿ ಮಕ್ಕಳು ಬರ್ತೀನಿ ಅಂತ ಹೇಳಿದಾರೆ, ಅವ್ರು ಬಂದಮೇಲಂತೂ ಇನ್ನೂ ಎಷ್ಟು ಮನೇಲಿ ಅಷ್ಟು ಸೌಂಡ್ ಮಾಡ್ತಾರೆ. ಇವಾಗ ನೋಡಿ ಮೊಟ್ಟೆ ಎಲ್ಲವನ್ನೂ ಒಡೆದಾಕ್ಕೊಂಡೆ. ಒಂದು 8ರಿಂದ 10 ಮೊಟ್ಟೆ ಐತೆ ಅಷ್ಟೇ, ಅದನ್ನೇ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಎಲ್ಲ ಆಯಿತು. ಇವಾಗ ಅದನ್ನು ಮುಚ್ಚಿಟ್ಬಿಡ್ಬೇಕು. ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ತಕ್ಕೊಂಡ್ರೆ ಅದು ಮೊಟ್ಟೆ ಸಾರು ಆಗಿರುತ್ತೆ. ಇಲ್ಲಾಂದರೆ ಮಧ್ಯ ಮಧ್ಯ ಕೈ ಆಡಿಸ್ತಿದ್ರೆ ಮೊಟ್ಟೆ ಎಲ್ಲ ಅದೆಲ್ಲ ಒಂಥರ ಒಡೆದೋಗ್ಬಿಡುತ್ತೆ. ಅದಕ್ಕೇ ಹಂಗೆ ನಾನೇನು ಇದರಲ್ಲಿ ಆಡಿಸ್ಲಿಲ್ಲ, ಕೈ ಆಡಿಸಿರಲಿಲ್ಲ, ಅದನ್ನು ಹಂಗೆ ಬಿಟ್ಟಿರ್ತೀನಿ. ಅದೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಒಂದು 5ರಿಂದ 10 ನಿಮಿಷ ಬಿಟ್ಬಿಟ್ರೆ ಅಲ್ಲೇ ಎಲ್ಲ ಚೆನ್ನಾಗಿ ಬೆಂದಿದ್ರೆ, ಚೆನ್ನಾಗಿ ಬೆಂದ್ಕೊಂಡಿದ್ರೆ ಏನು ಒಡೆದೋಗಲ್ಲ. ಇಲ್ಲಾಂದರೆ ಇವಾಗಲೇ ಕೈ ಆಡಿಸ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೇ ನಾನೇನು ಮಾಡೋಕ್ಕೋಗಿಲ್ಲ, ಹಂಗೆ ಮುಚ್ಚಿಟ್ಬಿಟ್ಟಿದ್ದೀನಿ. ಆ ಕಡೆ ಅಲ್ಲಿ ಕುದೀತಾ ಇರುತ್ತೆ. ಈ ಕಡೆ ನೋಡಿ ಇವಾಗ ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಸಾಸಿವೆ ಎಲ್ಲ ಬರ್ತಾವಲ್ಲ, ಅವನ್ನೆಲ್ಲ ಇಟ್ಕೊತೀವಲ್ಲ ಮಸಾಲೆ ಐಟಮ್ಸ್ಗಳು, ಅವೆಲ್ಲನೂ ಉಜ್ಕೊತಾ ಇದ್ದೀನಿ. ಇದನ್ನು ಒಂದರಲ್ಲೇ ಇರುತ್ತೆ ಎಲ್ಲನೂ ಬಾಕ್ಸ್ಗಳು. ಇದರಲ್ಲಿ ಸಾಸಿವೆ, ಜೀರಿಗೆ, ಮೆಣಸು, ಈ ಚಕ್ಕೆ ಲವಂಗಗಳು ಮತ್ತು ಏಲಕ್ಕಿ, ಅರಿಶಿನ ಪುಡಿ ಎಲ್ಲ ಇದರಲ್ಲೇ ಇಡೋದು. ಅದನ್ನೇ ನಾನೇನು ಒಳಗಡೆ ಏನು ತೊಳೆಯಲ್ಲ, ಇದು ಮೇಲೆ ಮಾತ್ರ ಅಷ್ಟೇ ತೊಳ್ಕೊತಾ ಇದ್ದೀನಿ. ಒಳಗಡೆ ಎಲ್ಲ ತೊಳೆದ್ಬಿಟ್ಟೆ ತುಂಬಿದ್ದೆ. ಈಗ ಮೇಲೆ ಇಟ್ಟಿರ್ತೀವಲ್ಲ, ಅದ್ರದ್ದು ಎಣ್ಣೆ ಜಿಡ್ಡು ಇಲ್ಲ ಧೂಳು ಏನಾರು ಕೂತಿರುತ್ತಲ್ಲ, ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅಷ್ಟೇ. ವಾರದಲ್ಲಿ ಒಂದು ಸಲ ಇಲ್ಲಾಂದರೆ ಒಂದು ತಿಂಗಳಲ್ಲಿ ಒಂದು ಸಲ ಇದನ್ನು ಉಜ್ಕೊತೀನಿ ಇವನ್ನೆಲ್ಲನೂ. ಇವಾಗ ಹಬ್ಬ ಐತೆ ಅಂದ್ಬಿಟ್ಟು ಸುಮ್ಮನೆ ಅಂದು ಫ್ರಿಜ್ ಮೇಲೆ ಇಟ್ಟಿರ್ತೀನಿ ಅವಾಗ ಇದನ್ನು. ಅದಕ್ಕೇ ಒಂದು ಸಲ ಸುಮ್ಮನೆ ಹಂಗೆ ಸೋಪ್ ಉಜ್ಜಿ ಉಜ್ಜಿಬಿಟ್ಟು ತೊಳೆದಿಟ್ಬಿಟ್ರೆ ಅದ್ರದ್ದೊಂದು ಕೆಲಸ ಮುಗ್ದೋಗುತ್ತೆ. ಆಮೇಲೆ ಫ್ರಿಜ್ ಮೇಲಿಂದ ತೆಗೆದ್ಬಿಟ್ಟು ಇದು ಬಟ್ಟೆಗಳಿದೆಯಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಒಗ್ಯಕ್ಕೆ ಹಾಕ್ಬಿಟ್ಟು ಇನ್ನು ಫ್ರಿಜ್ ಒಂದು ಕ್ಲೀನ್ ಮಾಡಿಕೊಂಡ್ರೆ ಮುಗ್ದೋಯ್ತು. ವರಮಹಾಲಕ್ಷ್ಮಿಗೆ ನಾವು ರೆಗ್ಯುಲರಾಗಿ ಎಲ್ಲ ತೆಗೆದ್ಬಿಟ್ಟು ತೊಳೆಯೋದು. ಈ ಯುಗಾದಿಗೆ ಸ್ವಲ್ಪ ಮೇಲ್ಮೇಲಿಂದೆಲ್ಲ ಸುಮ್ಮನೆ ಹಂಗೆ ಧೂಳು ಕೊಡ್ಕೊಂಡು ಇದು ಮಾಡ್ಕೊತೀವಿ ಅಷ್ಟೇ. ಬೆಡ್ಶೀಟ್ ಗಿಶೀಟ್ ಎಲ್ಲ ಒಗೆದು ಇದು ಮಾಡ್ಕೊಳ್ಳೋದು ಅಷ್ಟೇ ಮನೆ ಕ್ಲೀನಿಂಗ್ ಅಂದರೆ. ವರಮಹಾಲಕ್ಷ್ಮಿಗಾದರೆ ಎಲ್ಲ ಪ್ರತಿಯೊಂದು ಎಲ್ಲ ತೊಳೆದ್ಬಿಟ್ಟು ಲಕ್ಷ್ಮಿ ಕೂರಿಸ್ತೀವಿ. ಇದಕ್ಕೆ ಮಾತ್ರ ಮೇಲ್ಮೇಲೆ ಎಷ್ಟು ಬೇಕೋ ಅಷ್ಟು ಕ್ಲೀನ್ ಮಾಡ್ಕೊತೀವಿ, ಏನೆಲ್ಲ ಕ್ಲೀನ್ ಮಾಡೋಕ್ಕೋಗಲ್ಲ. ಎಲ್ಲ ತೆಗೆದು ಪಾತ್ರೆಗಳೆಲ್ಲ ತೊಳೆಯೋದೇನು ಮಾಡೋದಿಲ್ಲ. ಈ ಥರ ಮೇಲ್ಮೇಲೆ ಇರೋ ಅಂಥ ಐಟಮ್ಗಳು ಧೂಳಾಗಿರೋದು ಇಂಥವೆಲ್ಲ ತೆಗೆದ್ಬಿಟ್ಟು ತೊಳ್ಕೊತೀವಿ ಅಷ್ಟೇ. ನೋಡಿ ಇವಾಗೆಲ್ಲ ಅದರಲ್ಲೇ ಇದೆ ಸಾಮಾನುಗಳು. ಟೈಟಾಗಿ ಎಲ್ಲ ಹಾಕ್ಬಿಟ್ಟು ಸೋಪ್ ಹಾಕಿ ಉಜ್ಜಿ ಉಜ್ಜಿ ಎಲ್ಲ ತೊಳೆದ್ಬಿಟ್ಟು ಈಗ ಒರೆಸಿಟ್ಕೋತಾ ಇದ್ದೀನಿ. ಒರೆಸ್ಬಿಟ್ಟು ಹಂಗೆ ಅದರಲ್ಲೇ ಹಾಕ್ಬಿಟ್ಟು ಎಲ್ಲ ಇಟ್ಟರೆ ಅದ್ರದ್ದು ಒಂದು ಕೆಲಸ ಮುಗಿದೋಗುತ್ತೆ. ಇವಾಗ ಟೈಮ್ ಇದ್ದಂಗೆ ಇದ್ದಂಗೆ ಹಂಗಂಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನನಗೆ ಇಂಟ್ರೆಸ್ಟ್ ಇದ್ದ ಕೆಲಸದ ಮೇಲೆ ಆವಾಗ ಇರೋ ಇರೋ ಒಂದೊಂದು ಕೆಲಸನೂ ಮಾಡ್ಕೊತಾ ಇರ್ತೀನಿ. ನೋಡಿ ಇವಾಗ ನನ್ನ ತಂಗಿ ಮಗಳು ಬಂದಿದ್ದಾಳೆ, ಕೊಡ್ತೀನಿ ಇರು ದೊಡ್ಡಮ್ಮ ನಾನು ಒಂದೊಂದು ಅಂದ್ಬಿಟ್ಟು ಎಲ್ಲನೂ ಕೊಡ್ತಾವಳೆ. ಅದನ್ನೆಲ್ಲ ಹಂಗೆ ಒರೆಸ್ಕೊತಾ ಇದ್ದೀನಿ. ಯಾವುದನ್ನು ನಾನು ಎಲ್ಲ ತೆಗೆದು ತೆಗೆದು ಒಳಗಡೆ ಎಲ್ಲ ತೊಳೆದು ಇದು ಮಾಡ್ತಿಲ್ಲ, ಯಾಕಂದರೆ ಅದು ನಾನು ಹಾಕೋವಾಗಲೇ ಇವಾಗ ಖಾಲಿ ಆದ ತಕ್ಷಣ ಅದು ಉಜ್ಜಿಬಿಟ್ಟು ತೊಳೆದ್ಬಿಟ್ಟು ಹಾಕಿರ್ತೀನಿ. ಅದಕ್ಕೆ ಪ್ರತಿ ಸಲ ತೊಳೆಯೋಕೆ ತೆಗೆದು ಅದರೊಳಗೆಲ್ಲ ತೊಳೆದು ಹಾಕೋಕ್ಕೋಗಲ್ಲ. ಎಲ್ಲ ಸಾಮಾನು ಹಂಗಂಗೆ ಇದೆ, ಹಂಗೆ ಹಂಗೆ ಮೇಲ್ಮೇಲೆ ತೊಳೆದ್ಬಿಟ್ಟು ಇವಾಗ ಇದನ್ನು ನೋಡಿ ರ್ಯಾಕನ್ನು ತೊಳೆದಿದ್ದೀನಿ. ಇವಾಗ ಅದರಲ್ಲೆಲ್ಲ ಹಂಗಂಗೆ ಜೋಡಿಸ್ಬಿಡ್ತೀನಿ. ಅದ್ರದ್ದೊಂದು ಕೆಲಸ ಮುಗೀತು, ಅದನ್ನು ತೆಗೆದು ಫ್ರಿಜ್ ಮೇಲೆ ಇಡ್ತೀನಿ. ನಾಳೆ ಆ ಫ್ರಿಜ್ಜಿನ ಮೇಲಿಂದ ಬಟ್ಟೆ ಇದೆಯಲ್ಲ ಅವೆಲ್ಲ ತೆಗೆದ್ರೆ ಅದನ್ನ ಒಗ್ಯಕ್ಕೆ ಹಾಕ್ತೀನಿ. ಅದು ಬೇರೆ ಬಟ್ಟೆ ಹಾಕಿದ್ರೆ ಮುಗೀತು ಅದ್ರದ್ದು ಒಂದು ಕೆಲಸ. ಹಂಗೆ ಏನು ಯಾವಾಗ ಯಾವಾಗ ಹೆಂಗೆ ಹೆಂಗೆ ಅನಿಸ್ತಾ ಇರುತ್ತೋ ಆ ಟೈಮ್ಗೆ ಹಂಗಂಗೆ ಕೆಲಸ ಮಾಡ್ಕೊತೀನಿ. ಒಟ್ನಲ್ಲಿ ಶನಿವಾರದಷ್ಟರಲ್ಲಿ ಏನೇನು ಪೆಂಡಿಂಗ್ ಇರುತ್ತೋ ಆ ಕೆಲಸ ಎಲ್ಲ ಮಾಡ್ಕೊಬೇಕು. ಯುಗಾದಿ ಹಬ್ಬ ಮಾಡಿ ತಿನ್ನೋದಕ್ಕೆ ಇಷ್ಟೆಲ್ಲ ಮಾಡ್ಕೊತಾ ಇರ್ತೀವಿ. ಅಂದರೆ ಮನೇನೂ ಕ್ಲೀನ್ ಆಗುತ್ತೆ, ಅದರಿಂದ ಹಬ್ಬಕ್ಕೆ ಅಂತ ಏನಿಲ್ಲ, ಮನೇನೂ ಕ್ಲೀನ್ ಆಗುತ್ತೆ. ನೋಡಿ ಇವಾಗ ಇದಿಷ್ಟು ಕ್ಲೀನ್ ಆಯಿತು, ಏನೂ ಆಗಿಲ್ಲ, ಬರೀ ಧೂಳಿತ್ತಷ್ಟೇ. ಲಾಸ್ಟ್ ಮಂತಲ್ಲಿ ಎಲ್ಲನೂ ತೊಳ್ಕೊಂಡಿದ್ದೆ. ಯಾವಾಗ ಅದು ನೋಡ್ತೀನೋ ಅವಾಗ ಏನಾರ ಚೆನ್ನಾಗಿಲ್ಲ, ಅದು ಗಲೀಜಾಗಿತ್ತು ಅಂದರೆ ತೊಳೆದು ಬಿಡ್ತೀನಿ. ಇವಾಗ ಹಬ್ಬ ಇತ್ತು ಅಂದ್ಬಿಟ್ಟು ಈಗ ತೆಗೆದು ತೊಳಿತಾ ಇದ್ದೀನಿ. ನೋಡಿ ಅದನ್ನ ಎತ್ತಿ ಜೋಡಿಸಿಟ್ಟೆ, ಮೇಲೆ ಇಟ್ಬಿಟ್ಟೆ ಅದನ್ನು. ಈ ಕಡೆ ಮೊಟ್ಟೆದೂ ಕುದ್ದಿತ್ತು, ರೆಡಿಯಾಗಿತ್ತು. ನೋಡಿ ಇವಾಗೆಲ್ಲ ನಾನು ಈ ಥರ ಇದೆ. ನಾನು ಮುಂಚೆನೇ ಎಲ್ಲ ಇದಾಗಿದ್ದರೆ, ನಾನು ಮುಂಚೆನೇ ಸೌಟ್ ಆಡಿಸ್ಬಿಟ್ಟಿದ್ರೆ ಎಲ್ಲ ಕದ್ರೋಗ್ಬಿಟ್ಟಿರ್ತಿತ್ತು. ಇವಾಗ ನೋಡಿ ಇದು ಚೆನ್ನಾಗಿ ಬೆಂದಿದೆ. ಏನು ಮುಚ್ಚಿಟ್ಬಿಟ್ಟು ನಾನೇನು ಬೇರೆ ಮಾಡೋಕ್ಕೆ ಹೋಗಲ್ಲ, ಅನ್ನ ಮಾಡ್ಕೊತೀನಿ ಅಷ್ಟೇ. ಏನು ಮಾಡೋ ಮುದ್ದೆ ಗಿದ್ದೆ ಏನು ಮಾಡಲ್ಲ. ನಿನ್ನೆ ಎಲ್ಲ ಮಾಡಿದರು ಮೊಸರು ಸಾರಿಗೆ, ಅದೇ ಮುದ್ದೆ ಇನ್ನೂ ನಿನ್ನೆ ಇವತ್ತು ಸಂಜೆ ತನಕ ಇತ್ತು, ಅದನ್ನು ಸುಮ್ಮನೆ ಆಚೆ ಹಾಕಿದ್ದಾಯಿತು. ಅದಕ್ಕೆ ಮುದ್ದೆ ಏನು ಬೇಡ ಅನ್ನ ಮಾಡಿಬಿಡಮ್ಮ ಅಂದರು ನಮ್ಮಮ್ಮ, ಅದಕ್ಕೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಮೊಟ್ಟೆ ಸಾರಿಗೆ ಮುದ್ದೆ ಇದ್ರೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸದ್ಯಕ್ಕೆ ಅನ್ನನೇ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಬ್ಬರವ್ರೆ, ನಮ್ಮ ಮನೆಯವರು ಏನು ಅನ್ನ ಬೇಡ ಅನ್ನನೇ ಮಾಡು, ಮುದ್ದೆ ಏನು ಬೇಡ ಅಂದ್ರಲ್ಲ, ಸೊ ಅದಕ್ಕೆ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ನೋಡಿ ಇವಾಗ ಅನ್ನಕ್ಕೂ ಇಟ್ಕೊಂಡು ಫಿಶ್ ತರ್ತೀನಿ ಅಂದರು. ಅದೊಂದು ತಂದು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ, ಇನ್ನೇನು ಕೆಲಸ ಇಲ್ಲ ಇವತ್ತು. ನಾಳೆ ಗುರುವಾರ, ದೇವ್ರ ಸಾಮಾನು ಏನು ತೊಳೆಯೋದಿಲ್ಲ, ಒಟ್ಟಿಗೆ ಯುಗಾದಿಗೆ ತೊಳೆಯೋಣ ಯುಗಾದಿ ಅಂದರೆ ಶನಿವಾರನೋ ಇಲ್ಲ ಭಾನುವಾರ ಬೆಳಗ್ಗೆನೋ ತೊಳೆದ್ಕೊತೀನಿ. ಇವಾಗ ಸದ್ಯಕ್ಕೆ ನಾಳೆ ಏನು ವಾರ ಮಾಡೋದಕ್ಕೆ ಹೋಗೋದಿಲ್ಲ, ಇರೋದ್ರಲ್ಲೇ ಸುಮ್ಮನೆ ಹಂಗೆ ಮಾಮೂಲಿ ದೇವ್ರ ಸಾಮಾನು ಏನು ತೊಳೆಯೋಕೆ ಹೋಗಲ್ಲ, ಮಾಮೂಲಿ ನಾರ್ಮಲಾಗಿ ಪೂಜೆ ಮಾಡ್ಕೊತೀವಿ ಅಷ್ಟೇ. ನೋಡಿ ಇವಾಗ ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ನಮ್ಮ ಮನೆಯವ್ರು ಫಿಶ್ ತರಕ್ಕೆ ಹೋಗಿದ್ದಾರೆ. ಇವಾಗ ಅನ್ನಕ್ಕೆ ಇಟ್ಬಿಟ್ಟು, ನಾನು ಅನ್ನಕ್ಕೆ ಇಟ್ಟಿದ್ದೆ, ಅಷ್ಟರಲ್ಲಿ ಬಂದಿದ್ದರು. ಫಿಶ್ ತೊಗೊಬರ್ತೀನಿ ಅಂತ ಹೋದರು. ನನ್ನ ತಂಗಿ ಮಗಳೂ ಫಿಶ್ ತಿನ್ನಬೇಕು ತಿನ್ನಬೇಕು ಅಂತ ಕೇಳ್ತಾಯಿದ್ಲು, ಅದಕ್ಕೇ ತೊಗೊಬರ್ತೀನಿ ಅಂತ ಹೋಗಿದ್ರು, ತೊಗೊಂಡು ಬಂದರು. ಇವಾಗ ನೋಡಿ ಕೂತ್ಕೊಂಡು ತಿಂತಾಯಿದ್ದೀವಿ. ಅದು ಬಾಂಗ್ಡಾ ಫಿಶ್ ಅಂತ 4 ಫಿಶ್ ತಂದಿದ್ರು, ಎಲ್ಲರಿಗೂ ಒಂದೊಂದು ಅಂತ. ಯಾರಿಗೂ ಸಾಲಿಲ್ಲ ಅದು. ನನ್ನ ತಂಗಿ ಮಗಳು ತುಂಬ ಚಿಕ್ಕವಳು, ಅವಳಿಗೇನೆ ನನಗೊಂದು ಸಾಲಿಲ್ಲ ದೊಡ್ಡಮ್ಮ ಅಂತಾಳೆ. ನಂದ್ರಲ್ಲೂ ಅರ್ಧ ತಿನ್ನಿಸಿದ್ದೀನಿ, ಹಂಗೂ ನನಗೆ ಫಿಶ್ ಸಾಲಿಲ್ಲ ಅಂತ ಹೇಳ್ತಾಯಿದ್ಲು. ಚೆನ್ನಾಗಿತ್ತು ಫಿಶ್ ಅಂತ, ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿ ನಮ್ಮ ಮನೆ ಹತ್ರ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅಲ್ಲೇ ತಂದಿದ್ದು. ಅದು ಫಿಶ್ಶಿಗೆ ಕೊಡ್ತಾರಲ್ಲ ಖಾರ ಚಟ್ನಿ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಅದರಿಂದನೇ ಫಿಶ್ಶು ತುಂಬ ಟೇಸ್ಟಾಗಿತ್ತು. ಇದು ನೋಡಿ ಬಾಂಗ್ಡಾ ಫಿಶ್ಶು, ರೆಗ್ಯುಲರಾಗಿ ಯಾವಾಗೂ ಇದೇ ಥರದ್ದು. ಮೊನ್ನೆ ನಾನು ಭಾನುವಾರ ಮಾಡಿದ್ದಿದ್ದು ಅಂಜಲ್ ಫಿಶಲ್ಲಿ ಮಾಡಿದ್ದಿದ್ದು. ಇದು ಬಾಂಗ್ಡಾ ಫಿಶ್ ಅಂತೂ ನಮ್ಗೆ ತುಂಬ ಇಷ್ಟ. ಸ್ವಲ್ಪ ಮುಳ್ಳಿರುತ್ತೆ, ನೋಡ್ಕೊಂಡು ತಿನ್ನಬೇಕಷ್ಟೇ. ಈಗ ನೋಡಿ ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ದೀವಿ. ಅವಳು ನನ್ನ ತಂಗಿ ಮಗಳಿಗೆ ಬಿಡಿಸ್ಕೊಳಕ್ಕೆ ಬರೋದಿಲ್ಲ, ಅದಕ್ಕೇ ನಾನೇ ಎಲ್ಲ ಬಿಡಿಸಿ ನಿಧಾನಕ್ಕೆ ತಿನ್ನಿಸ್ತಾ ಇದ್ದೀವಿ. ಹಾಗೆ ಟಿವಿ ನೋಡ್ಕೊಂಡು ತಿಂದ್ಬಿಟ್ಟು ನಿಧಾನಕ್ಕೆ ಆಮೇಲೆ ಊಟ ಮಾಡಿಕೊಂಡು ಮಲ್ಕೊಳ್ಳೋದಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ನೋಡಿ ಇವಾಗ ಅವಳು ಸೂಪರ್ ದೊಡ್ಡಮ್ಮ, ತುಂಬ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾಳೆ. ಅದು ಅವಳಿಗೆ ಫಿಶ್ ಇಷ್ಟ, ಅವ್ರ ಮನೇಲಿ ಮಾಡೋದಿಲ್ಲ, ಅವ್ರ ಅಮ್ಮಂಗೆ ಮಾಡೋಕ್ಕೆ ಅಂದರೆ ಅವ್ರಮ್ಮ ತಿನ್ನಲ್ಲ, ಅದಕ್ಕೆ ಮಾಡೋದಿಲ್ಲ ಅವರು. ಅದಕ್ಕೆ ಇಲ್ಲಿ ಬಂದಾಗಲೇ ಮಾಡಿಕೊಡೆ ಅಂದ್ಲು. ನಾನು ಮಾಡೋಕ್ಕಾಗಿರಲಿಲ್ಲ, ಇವತ್ತು ತರೋಕ್ಕಾಗಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರೇ ಹಂಗೇನೆ ಅಂಗಡಿಯಿಂದನೇ ತಂದುಬಿಟ್ರು ಅಷ್ಟೇ. Thank you so much.